ಸರಿ ನಿನ್ನೆ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ ಎಸ್ ಐ ಟಿ ಪ್ರೋಬ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದು ನಾವು ಗೋಪಾಲ್ ಗೌಡ್ರು ಹೇಳೋದಿಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನು ಏನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದಾನೆ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋಗಿ ಮಾಡ್ತೀನಿ ಅಂತ ಪೊಲೀಸ್ನವ್ರು ಏನು ಏನ್ ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಸರ್ಕಾರದ ಮೇಲೆ ಯಾವ್ದು ಯಾವುದೇ ಒತ್ತಡ ಇಲ್ಲ ಒತ್ತಡ ಹಾಕಿದ್ರು ನಾವ್ ಯಾರ ಮಾತು ಕೇಳಲ್ಲ ಕಾನೂನು ರೀತಿ ಮಾಡ್ತೀವಿ